ಸರ್ಕಾರ ಮಂಜೂರು ಮಾಡಿರುವ ಜಾಗದಲ್ಲಿ ಕೃಷಿ ಚಟುವಟಿಕೆ ನಡೆಸಲು ಅಧಿಕಾರಿಗಳು ಇಲ್ಲಸಲ್ಲದ ಕಿರುಕುಳ ನೀಡುತ್ತಾ ಮಾನಸಿಕ ನೆಮ್ಮದಿಯನ್ನು ಹಾಳು ಮಾಡುತ್ತಿದ್ದಾರೆ ಎಂದು ಶಿವರಾಜ್ ಹೇಳಿದ್ದಾರೆ. ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ತಾಲೂಕಿನ ಹಾನುಬಾಳ್ ಹೋಬಳಿ ಜಂಬರಡಿ ಗ್ರಾಮದ ಸರ್ವೆ ನಂಬರ್ ಇನ್ನೂರ ಒಂಬತ್ತು ಪೈಕಿ ದುರಸ್ತಿಗಾಗಿ ಹೊಸ ಸರ್ವೆ ನಂಬರ್ ಮುನ್ನೂರರಲ್ಲಿ ನಾಲ್ಕು ಎಕರೆ ವಿಸ್ತೀರ್ಣದ ಜಮೀನು ಈರಯ್ಯ ಬೀನ್ ಕೋಮರಯ್ಯ ಅವರಿಗೆ ಮಂಜೂರಾಗಿದ್ದು, ಮಂಜೂರಿಯ ದಿನದಿಂದಲೂ ನಾವು ಜಮೀನಿಗೆ ಬೇಲಿ ಹಾಕಿ ಸ್ವಚ್ಛಗೊಳಿಸಿಕೊಂಡು ಬಂದಿದ್ದೇವೆ. ಆದರೆ ಹಣಕಾಸಿನ ತೊಂದರೆಯಿಂದ ಈ ಜಮೀನನ್ನು ಅಭಿವೃದ್ಧಿಪಡಿಸಲು ಸಾಧ್ಯವಾಗಿಲ್ಲ. ಇತ್ತೀಚೆಗೆ ಕೃಷಿ ಚಟುವಟಿಕೆಗೆ ಮುಂದಾಗಿದ್ದು, ಬ್ಯಾಂಕ್ ಸಾಲ, ಕೈಸಾಲ ಹಾಗೂ ಬಡ್ಡಿ ಸಾಲ ಪಡೆದು ಸ್ಥಳದಲ್ಲಿ ಕೃಷಿ ಕಾರ್ಯ ಆರಂಭಿಸಿದ್ದೇವೆ ಎಂದರು. ಈ ವೇಳೆ ದೀಣಕೆರೆ ವಾಸಿಗಳಾದ ಲಕ್ಷ್ಮಣ್ ರಾಜು, ಕಿಟ್ಟಿ, ರವಿ ಎಂಜೆ, ವೆಂಕಟೇಶ್ ಎಂಎ, ನಿಂಗರಾಜ್, ರವಿ, ಕೃಷ್ಣ, ಕಿರಣ್, ಕೀರ್ತಿ, ಮದನಾಪುರದ ಮಲ್ಲೇಶ್, ಚಂದ್ರು, ಪ್ರಕಾಶ್, ಮರಹಾದಿಗೆ ಗ್ರಾಮದ ವೆಂಕಟೇಶ್, ರಮೇಶ್ ಎಚ್ಎಲ್, ಮುರಳಿ ಮತ್ತು ಹಾದಿಗೆ ಗ್ರಾಮದ ಮಧು, ಗಗನ್ ಅವರು ಅಕ್ರಮ ಉದ್ದೇಶದಿಂದ ಸುತ್ತಮುತ್ತಲಿನ ಹಾದಿಗೆ, ಮರಹಾದಿಗೆ, ದೀಣಕೆರೆ, ಮದನಾಪುರ ಗ್ರಾಮಸ್ಥರಿಗೆ ಸುಳ್ಳು ಮಾಹಿತಿ ನೀಡುತ್ತಾ ಜಂಬರಡಿ ಗ್ರಾಮದ ಸರ್ವೆ ನಂಬರ್ ಇನ್ನೂರ ಒಂಬತ್ತರ ಜಮೀನಿನಲ್ಲಿ ನಿವೇಶನ ನೀಡುತ್ತೇವೆ ಎಂದು ಹೇಳಿ ಪ್ರತಿಯೊಬ್ಬರಿಂದ ಒಂದು ಸಾವಿರ ವಸೂಲಿ ಮಾಡಿಕೊಂಡಿದ್ದಾರೆ ಎಂದು ಆರೋಪಿಸಿದರು. ಜಂಬರಡಿ ಗ್ರಾಮದಲ್ಲಿ ಗ್ರಾಮಸ್ಥರಿಗೆ ನಿವೇಶನ ನೀಡಲು ಸಾಕಷ್ಟು ಸರ್ಕಾರಿ ಜಾಗ ಲಭ್ಯವಿರುವುದಾದರೂ ನಮ್ಮ ಹಕ್ಕು ಮಾಲೀಕತ್ವ ಹಾಗೂ ಸ್ವಾಧೀನಾನುಭವದ ಜಮೀನಿನಲ್ಲಿಯೇ ನಿವೇಶನ ನೀಡಬೇಕೆಂದು ರಾಜಕೀಯ ಪ್ರಭಾವಿ ವ್ಯಕ್ತಿಗಳು ಹಾಗೂ ಕಂದಾಯ ಅಧಿಕಾರಿಗಳ ಒತ್ತಡದ ಮೂಲಕ ನಮ್ಮನ್ನು ಸ್ಥಳದಿಂದ ಒಕ್ಕಲೆಬ್ಬಿಸುವ ಪ್ರಯತ್ನ ನಡೆಯುತ್ತಿದೆ ಎಂದು ಅವರು ತಿಳಿಸಿದರು. ಲೋಕೇಶ್ ಮಾತನಾಡುತ್ತಾ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಎಚ್ಆರ್ಪಿ ಯೋಜನೆಯಡಿ ಕೆಲವರು ಮಂಜೂರಾತಿ ಪಡೆದು ತಮ್ಮ ಸ್ವಾಧೀನ ಜಮೀನನ್ನು ಬಲವಂತವಾಗಿ ಪಡೆದುಕೊಳ್ಳಲು ಸ್ಥಳಕ್ಕೆ ಬಂದು ಬೆದರಿಕೆ ಹಾಕಿದರು. ಆಗ ನಾವು ಕಂದಾಯ ಇಲಾಖೆಗೆ ಅರ್ಜಿ ಸಲ್ಲಿಸಿ ನಮ್ಮ ಜಮೀನು ಎಚ್ಆರ್ಪಿಗೆ ಒಳಪಟ್ಟಿಲ್ಲ ಎಂಬ ಹಿಂಬರಹವನ್ನು ಪಡೆದುಕೊಂಡಿದ್ದೆವು. ಈ ದಾಖಲೆಯನ್ನು ನಮ್ಮ ಬಳಿ ಇವೆ ಎಂದರು. ಜಂಬರಡಿ ಗ್ರಾಮದ ಸರ್ವೆ ನಂಬರ್ ಇನ್ನೂರ ಒಂಬತ್ತರಲ್ಲಿ ಕೆಲ ಬಲಾಢ್ಯರು ತಮ್ಮ ಹಿಡುವಳಿಯಷ್ಟು ಮಾತ್ರವಲ್ಲದೆ ಹೆಚ್ಚುವರಿ ಜಮೀನನ್ನು ಅಕ್ರಮವಾಗಿ ಸ್ವಾಧೀನ ಮಾಡಿಕೊಂಡಿದ್ದಾರೆ. ಅವರಿಗೆ ಯಾವುದೇ ಕ್ರಮ ಕೈಗೊಳ್ಳದೆ ಕಾನೂನುಬದ್ಧವಾಗಿ ಹಕ್ಕು ಹೊಂದಿರುವ ನಮಗೆ ಮಾತ್ರ ಒತ್ತಡ ತರುವುದು ನಿಷ್ಠುರವಾಗಿದೆ ಎಂದು ವಿಷಾದ ವ್ಯಕ್ತಪಡಿಸಿದರು. ನಮ್ಮ ಬಳಿ ಅಗತ್ಯ ಕಂದಾಯ ದಾಖಲೆಗಳು ಇರುವುದರಿಂದ ಒತ್ತುವರಿ ಮಾಡುವ ಪ್ರಶ್ನೆ ಇಲ್ಲ. ಆದರೂ ಲಕ್ಷ್ಮಣ್ ಮತ್ತು ಇತರರು ನಮ್ಮನ್ನು ಜಮೀನಿನಿಂದ ತಳ್ಳಿ ಹಾಕಲು ಯತ್ನಿಸುತ್ತಿದ್ದಾರೆ. ಈ ದುರುದ್ದೇಶವನ್ನು ತ್ಯಜಿಸಬೇಕು, ಇಲ್ಲವಾದರೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ನಾವೇನು ಆನ್ಸರ್ ಮಾಡೋದು ಇದಕ್ಕೆ? ಅದಕ್ಕೆ ತಾವುಗಳು ನಮಗೆ ನ್ಯಾಯ ಕೊಡಿಸ್ಬೇಕಂತ ನಾವು ಈ ಭಾಗದಲ್ಲಿ ನಿಮ್ಮ ಹತ್ರ ಇವತ್ತು ಹೇಳ್ಬಿಟ್ಟು ಕೇಳ್ತಿದ್ದೀವಿ, ನ್ಯಾಯ ನಮಗೆ ಬೇಕು. ಡಿ ಸಿ ಅವ್ರಿಗೂ ಕಂಪ್ಲೇಂಟ್ ಮಾಡಿದ್ವಿ, ಎ ಸಿಗೂ ಮಾಡಿದ್ವಿ, ತಹಸೀಲ್ದಾರಿಗೆ ಮಾಡಿದ್ವಿ, ಎಸ್ ಪಿ ಅವ್ರಿಗೆ ಮಾಡಿದ್ವಿ, ಡಿ ಎಸ್ ಪಿಗೂ ಮಾಡಿದ್ವಿ. ಇವತ್ತವರೆಗೂ ಯಾವುದೇ ಥರ ನಮಗೆ ಮಾಹಿತಿಗಳು ಅವ್ರು ಕೊಟ್ಟಿಲ್ಲ. ಬರೀ ನಮಗೆ ತೊಂದರೆಗಳೇ ಆಗ್ತಿರೋದು. ನಾವೀಗ ಸಮಾಜದಲ್ಲಿ ಹೆಂಗಿದ್ರೆ ನಾವು ಒಂದು ಎರಡು ಎಕರೆ ಜಮೀನು ಒತ್ತುವರಿ ಮಾಡೋ ಪ್ರಯೋಜನ ಇಲ್ವಾ? ಬೆಲ್ಲ ಕಡೆ ಹತ್ತು ಇಪ್ಪತ್ತು ಎಕರೆ ಮಾಡಿದ್ದಾರೆ, ನಾವೇನಾರು ಅದನ್ನು ಕೇಳಿದ್ದೀವಾ? ಈ ಥರ ನಮಗೆ ಚಿಕ್ಕ ಪುಟ್ಟ ಏನಾದ್ರು ಇದು ಗಲಾಟೆ ಆದಾಗ ಈ ಆ ಸೈಡ್ ಇಟ್ಕೊಬಿಟ್ಟು ಈ ಥರ ಎಲ್ಲ ಮಾಡಿದರೆ ನಮಗೆ ನಮ್ಮ ಮಕ್ಕಳ ಮುಂದಿನ ಭವಿಷ್ಯ ಕತೆ ಏನು? ಆ ಥರ ನಮಗೊಂದು ಪ್ರಾಬ್ಲಮ್ ಆಗಿ ಇವತ್ತೊಂದು ಈ ಪ್ರೆಸ್ ಮೀಟು ಇದನ್ನು ಮಾಡಿದ್ದೀವಿ ನಾವು.
ಏನೋ ರೋಡ್ ಸೈಡ್ ಒಂದು ಬರೀ ಒಂದು ಎರಡು ತಂತಿ ಎಳೆದ್ಬಿಟ್ಟಿದ್ದೆ, ಇದು ನನ್ ಜಮೀನು ಸೇರುತ್ತೆ ಅಂತ ಹೇಳಿ ಹೇಳ್ಕೊಬಿಟ್ಟು ಸರ್, ಈ ಕೆಲವು ಆ, ರಾಜಕೀಯ ಪುಡಾರಿಗಳನ್ನ, ಇವ್ರುಗಳನ್ನ, ರಾಜಕಾರಣಿಗಳನ್ನ ಅವ್ರ ಇವ್ರ ಮುಖಾಂತರ ನಮಗೆ ಸುಮ್ಮನೆ ಧಮಕಿ ಹಾಕ್ಸಂಥದ್ದು. ಆಮೇಲೆ ಅಲ್ಲಿ ಪೊಲೀಸ್ ಇಲಾಖೆಯವರಿಗೆ, ಕಂದಾಯ ಇಲಾಖೆಯವ್ರ ಮುಖಾಂತರನು ಕೂಡ ನಮಗೆ ಈ ತರ ದೌರ್ಜನ್ಯ, ಆ, ಧಮಕಿ ಹಾಕ್ಸಂಥದ್ದು. ಆರ್ ಐ ವಿಗಳು ತಹಸೀಲ್ದಾರ್ ಹತ್ರ ಕೇಳಿದ್ರೆ ಆ, ಇಲ್ಲ ಸ- ಅದು ಏನು ಆ, ಒತ್ತುವರಿ ಮಾಡಂಗಿಲ್ಲ ಅಂತ. ಒತ್ತುವರಿ ಮಾಡಂಗಿಲ್ಲ ಅಂದ್ರೆ ಬೇರೆಯವರೆಲ್ಲ ಒತ್ತುವರಿ ಮಾಡಿರೋದನ್ನ ಅದನ್ನ ಯಾರು ಕೇಳೋರು ಸರ್? ಸರ್ಕಾರದಲ್ಲಿ ಬಡವರಿಗೊಂಥರ ರೂಲ್ಸು, ಶ್ರೀಮಂತರುಗಳಿಗೆ ಒಂಥರ ರೂಲ್ಸ್ ಇದೆಯಾ ಸರ್? ಇದನ್ನ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಎ ಸಿ ತಹಸೀಲ್ದಾರ್ ಆಗಿರ್ಬೋದು, ಡಿ ಸಿ ಮೇಡಮ್ ಅವ್ರಿಗೂ ಕೂಡ ನಾವು ಆ, ಈ ಆ, ನಿಮ್ಮ ಚಾನಲ್ ಇದ್ರ ಮುಖಾಂತರ ಮನವಿ ಮಾಡ್ಕೊಳ್ಳುವಂಥದ್ದಷ್ಟೇ.
M B Umesh, TV forty six news Kannada, Sakleshpur, Sakleshpur.
You are watching T V forty-six News Kannada.